ಹಾಗೆಯೇ ನಮ್ಮ ದಕ್ಷಿಣ ಕೊಡಗು ಲೇಖಕಿಯರ ಮತ್ತು ಕಲಾವಿದರ ವೇದಿಕೆ ವಿರಾಜಪೇಟೆ ಈ ಒಂದು ಉದ್ಘಾಟನಾ ಉದ್ಘಾಟನೆ ಮತ್ತು ಕವಿಗೋಷ್ಠಿಯಲ್ಲಿ ನಮಗೆ ಪ್ರಾರ್ಥನೆ ಅತಿ ಮುಖ್ಯವಾಗಿದೆ. ಈ ಪ್ರಾರ್ಥನೆಯನ್ನು ಸೋಮೆಯಂಡ ಕೌಶಲ್ಯ ಸಾಹಿತಿಗಳು ಇವರು ನೆರವೇರಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಮಾತೆ ಶ್ರೀರಾಮಕೃಷ್ಣ ಗುರು ದೇವ ಸಂಪ್ರೀತೆ ದೇವ ಸಂಪ್ರೀತೆ ದೇವ ಸಂಪ್ರೀತೆ.
ವಿರಾಜಪೇಟೆ ಪುರಸಭೆಯ ಕೌನ್ಸಿಲರ್ ಆಗಿರುವ ಶ್ರೀಮತಿ ದೇಚಮ್ಮ ಕಾಳಪ್ಪ ಅವರಿಗೆ ನಾನು ಸರ್ವರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಇವರಿಗೆ ಶ್ರೀಮತಿ ಸುಪ್ರಿಯಾ ದಿಲೀಪ್ ರವರು ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತವನ್ನು ಬಯಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ರೂವಾರಿ ಎಂದರೆ ಪುಷ್ಪಲತಾ ಶಿವಪ್ಪ ಅವರು. ಅವರು ಇಂದು ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದಾರೆ. ಇವರಿಗೂ ಕೂಡ ನಾನು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿರಾಜಪೇಟೆ ತಾಲೂಕು ಕನ್ನಡ.
असतो मा सद्गमय तमसो मा ज्योतिर्गमय मृत्यो मा अमृतङ्गमय। ॐ शान्ति शान्ति शान्तिः।
ನಿಮ್ಮ ಒಂದು ಪ್ರೀತಿಯ ಆರೈಕೆ ನಮ್ಮ ಈ ಒಂದು ದಕ್ಷಿಣ ಕೊಡಗು ಲೇಖಕಿಯರ ಮತ್ತು ಕಲಾವಿದರ ವೇದಿಕೆಯ ಪರವಾಗಿ ಇರಲಿ. ನಿಮ್ಮ ಆಶ್ರಮ, ನಿಮ್ಮ ಒಂದು ಆಶೀರ್ವಾದವನ್ನು ಸದಾ ಬಯಸುತ್ತಾ ನಮ್ಮ ಬ್ಯಾನರ್ ಅನ್ನು ಪ್ರಸ್ತುತಪಡಿಸಿದಂತಹ ಸರ್ವರಿಗೂ ಸಹ ಧನ್ಯವಾದಗಳು.
ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ಸಾಹಿತ್ಯಾಭಿಮಾನಿಗಳೇ, ಸುಮಾರು ಮೂರು ವರ್ಷಗಳಿಂದ ವಿರಾಜಪೇಟೆ ತಾಲೂಕಿನಲ್ಲಿ ಒಂದು ಲೇಖಕಿಯರ ಸಂಘಟನೆಯನ್ನು ಮಾಡಬೇಕು ಅಂತ ಒಂದು ಮೂರ್ನಾಲ್ಕು ನಾವು ಲೇಖಕಿಯರು ಸೇರಿಕೊಂಡು ಕತೆ ಕವನಗಳನ್ನು ರಚನೆ ಮಾಡುತ್ತಾ ಪರಸ್ಪರ ನಾವು ಚರ್ಚಿಸಿ ದಿನ ದೂಡ್ತಾ ಇದ್ವಿ. ಆದರೆ ನಮಗೆ ಕೆಲವೊಂದು ಅವಕಾಶಗಳು ಸಿಗ್ತಾ ಇರಲಿಲ್ಲ. ಈಗಿರುವಾಗ ಗ್ರಾಮೀಣ ಪ್ರತಿಭೆಗಳನ್ನು ಮುಂದೆ ತರುವ ಹಾಗೂ ನಾವುಗಳು ಕೂಡ ಮುಂದೆ ಬರಬೇಕು, ಆಗ ಯಾವ್ದಾದ್ರು ಒಂದು ಸಂಘಟನೆ ಮೂಲಕ ನಾವು ಅದನ್ನು ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ನಾವೊಂದು ನಿಲುವಿಗೆ ಬಂದ್ವಿ.
ನಮಸ್ಕಾರಗಳು.
ದಕ್ಷಿಣ ಕೊಡಗು ಲೇಖಕಿಯರ ಮತ್ತು ಕಲಾವಿದರ ವೇದಿಕೆಯಲ್ಲಿ ಉಪಸ್ಥಿತರಿರುವ ಸರ್ವ ಗಣ್ಯರೇ ಹಾಗೂ ಇವತ್ತಿನ ಈ ಸುಂದರ ಸಮಾರಂಭದಲ್ಲಿ ನೆರೆದಿರುವಂತಹ ಸರ್ವ ಲೇಖಕರೇ ಹಾಗೂ ಮಾಧ್ಯಮ ಮಿತ್ರರವರೇ ಹಾಗೂ ಹಿರಿಯರೇ ಕಿರಿಯರೇ, ನಾನು ಇವತ್ತು ಮೇಡಮ್ ಅವರೀಗ ಸಡನ್ ಆಗಿ ನೀವೊಂದು ಮಾತಾಡಬೇಕು ಅಂತ ಹೇಳಿದ್ರು. ನಾನೇನು ಪ್ರಿಪೇರ್ ಆಗಿ ಏನೋ ಬಂದಿಲ್ಲ. ಏನ್ ಮಾತಾಡಬೇಕು ಅಂತ ಹೇಳೋದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ ಫಸ್ಟ್ ಆಫ್ ಆಲ್. ಯಾಕಂತ ಹೇಳಿದ್ರೆ ಈ ವೇದಿಕೆಯಲ್ಲಿ ಇರುವಂತವರೆಲ್ಲರೂ ನೀವೆಲ್ಲರೂ ಲೇಖಕಿಯರು, ಇಲ್ಲಿ ನಮ್ಮ ಮುಂದೆ ಇರುವಂತಹವರು ಕೂಡ ಕಲಾವಿದರಿದ್ದೀರಾ. ನಿಮ್ಮ ಮುಂದೆ ನಾನೇನಾದ್ರೂ ಮಾತಾಡಿದ್ರೆ ತಪ್ಪಾಗಬಹುದು ಅಂತ ಹೇಳುವಂತಹ ಒಂದು ಮನೋಭಾವನೆ ನನ್ನಲ್ಲಿದೆ. ಮೊದಲನೇದಾಗಿ ನಾನು ದೊಡ್ಡ ಭಾಷಣಗಾರ್ತಿ ಅಂತೂ ಅಲ್ವೇ ಅಲ್ಲ. ಏನು ಫ್ಲೂಕಲ್ಲಿ ಬರ್ತಾ ಬರ್ತೀವಿ ಅಂತ ಹೇಳ್ತೀವಲ್ಲ, ಹಾಗೆ ಒಂದು ಫ್ಲೂಕಲ್ಲಿ ನಾನು ರಾಜಕಾರಣಕ್ಕೆ ಕಾಲಿಟ್ಟಿರೋದು. ನನ್ನ ಮುಖ್ಯವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಗೇನು ಪ್ರತಿಯೊಬ್ಬರ ಕಷ್ಟಕ್ಕೇನು ಸ್ಪಂದಿಸಲು ಆಗೋದಿಲ್ಲ. ನಮ್ಮದೇ ಆದಂತಹ ಕೆಲಸಗಳಿರುತ್ತೆ, ನಮ್ಮದೇ ಆದಂತಹ ಫ್ಯಾಮಿಲಿ ಲೈಫ್ ಇದೆ. ಆದ್ರೂ ಅದರಲ್ಲಿ ನಾವು ನಮ್ಮ ಸಮಾಜಕ್ಕೆ ಅಂತ ಹೇಳ್ಕೊಂಡು ನಾವೊಂದು ಸ್ವಲ್ಪ ಬಿಡುವು ಮಾಡಿಕೊಂಡು ನಮ್ಮ ದೈನಂದಿನ ಏನು ಒಂದು ಈ ಜೀವನ ಚರಿತ್ರೆ ಅಂತ ಹೇಳ್ಬೋದು, ಈ ಜೀವನದಲ್ಲಿ ಒಂದು ಕೈಲಾದಷ್ಟು ಮಟ್ಟಿಗೆ ನಾವು ಸಮಾಜಕ್ಕೆ ಅಂತ ಹೇಳ್ಬಿಟ್ಟು ಮುಡುಪಾಗಿರೋದು ಹಾಗೂ ಮುಂದಿನ ಪೀಳಿಗೆಗೆ ನಾವು ಒಂದು ಮಾದರಿ ಆಗ್ಬೇಕು ಅಂತ ಹೇಳುವಂತಹ ಒಂದು ಮನೋಭಾವನೆ ಇರುವಂತಹ ವ್ಯಕ್ತಿ ನಾನಾಗಿರ್ತೀನಿ. ಹಾಗೆ ಇವತ್ತಿನ ಈ ಸುಂದರವಾದಂತಹ ಒಂದು ವೇದಿಕೆ ಬಹಳ ವಿಭಿನ್ನವಾದಂತಹ ವೇದಿಕೆ ಅಂತ ಹೇಳ್ಬೋದು. ತಾವೆಲ್ಲರೂ ಗೃಹಿಣಿಯರು. ನಮಗೆ ಸಿಕ್ಕುವಂತಹ ಅವಕಾಶಗಳು ಪ್ರತಿನಿತ್ಯ ಬಹಳ ಕಡಿಮೆ. ಹೆಣ್ಣು ಅಂತ ಹೇಳಿದ್ರೆ ಸಾಲದು, ಅವರು ಮಾಡುವಂತಹ ಕೆಲಸಗಳೇನಿದೆ ಅದು ಬಹಳ ಉತ್ತಮ ಹಾಗೂ ಬಹಳ ದೊಡ್ಡ ಸಾಧನೆ ಅದು. ಆ ಕೇಳ್ತೀವಿ ನಾವು, ನೀವು ಎಂಪ್ಲಾಯ ಅಥವಾ ನೀವೇನು ಮನೇಲಿರೋದ, ಫ್ಯಾಮಿಲಿ ಲೈಫಾ ಅಥವಾ are you house maker ಅಂತ ಕೇಳ್ತೀವಿ. ಸಿಂಪಲ್ ಆಗಿ ಹೇಳ್ಬೋದು ಹೌಸ್ ಮೇಕರ್ ಅಂತ ಹೇಳ್ಕೊಂಡು. ಆದ್ರೆ ಅವರು ಮಾಡುವಂತಹ ಕೆಲಸ ಇದೆಯಲ್ಲ, ಒಂದು ಸ್ತ್ರೀ ಅವ್ರು ಮಾಡುವಂತಹ ಕೆಲಸ ಅದನ್ನ ನಮಗೆ ಊಹೆ ಸಹ ಮಾಡ್ಲಿಕ್ಕೆ ಆಗೋದಿಲ್ಲ. ಮಕ್ಕಳ ಭವಿಷ್ಯವನ್ನು ರೂಪಿಸ್ತಾಳೆ, ಅವಳ ಸಂಸಾರದ ಸಾಗರವನ್ನು ನೀಗಿಸ್ ನೀಗಿಸ್ಕೊಂಡು ಹೋಗ್ಬೇಕು, ಅವಳ ದೈನಂದಿನ ವೃತ್ತಿ ಜೀವನದಲ್ಲಿ ಕೂಡ ಅವರಿಗಿರುವಂತಹ ವ್ಯವಸ್ಥೆಗಳನ್ನ ನೋಡ್ಬೇಕು. ಬಹಳಷ್ಟು ಕಷ್ಟಗಳಿದೆ. ಸ್ಪೆಷಲಿ ಹೆಣ್ಣು ಮಕ್ಕಳು, ಅವರಿಗೆ ನಾ ನನ್ನ ಅಭಿಪ್ರಾಯದಲ್ಲಿ ಹೆಣ್ಮಕ್ಳು ಅವರ ದೈನಂದಿನ ಬದುಕಿನಿಂದ ಹೊರಗಡೆ ಬರಬೇಕು, ಅವರಿಗೆ ಸಿಕ್ಕುವಂತಹ ಅವಕಾಶಗಳ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳುವಂಥದ್ದು ನನ್ನೊಂದು ಒಪಿನಿಯನ್. ಹಾಗೆ ಈ ಒಂದು ಚಿಕ್ಕ ವೇದಿಕೆ ನೀವೇನ್ ಮಾಡಿದೀರಾ ಇವತ್ತು, ಅದು ಇನ್ನು ಮುಂದಿನ ದಿನಗಳಲ್ಲಿ ಬಹಳ ಒಂದು ದೊಡ್ಡ ವೇದಿಕೆಯಾಗಿ ಹೊರಹೊಮ್ಮಬೇಕು ಅಂತ ಹೇಳುವಂಥದ್ದು ನನ್ನ ಆಶಯ.
ಈ ವೇದಿಕೆಯಲ್ಲಿ ನಾವು ನಿಮ್ಮ ಕಮಿಟಿ ಸದಸ್ಯರೊಂದಿಗೆ ಒಂದು ಕಿವಿ ಮಾತು ಏನು ಅಂತ ಹೇಳಿದ್ರೆ, ನೀವು ಶುರು ಬಹಳ ಚೆಂದಾಗಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಆದ್ರೆ ನಮ್ಮಲ್ಲಿ ಯಾವುದೇ ರೀತಿಯ ಪಾಲಿಟಿಕ್ಸ್ ಹೇಳುವಂಥದ್ದನ್ನ ನಾವು ತರಬಾರ್ದು. ಇದು ಕಲಾವಿದರ ವೇದಿಕೆ, ಕಲಾವಿದರಿಗೇನೆ ಸೀಮಿತವಾಗಿರಬೇಕು ಹಾಗೂ ಸರ್ವ ಜನಾಂಗದವರು ಸರ್ವ ಕಲಾವಿದರನ್ನು ಬೆಳೆಸುವಂಥದ್ದಕ್ಕೆ ನೀವೊಂದು ಬುನಾದಿ ಆಗಬೇಕು ಅಂತ ಹೇಳುವಂಥದ್ದು ನನ್ನ ಒಂದು ಅನಿಸಿಕೆ. ವಿರಾಜಪೇಟೆಯಲ್ಲಿ ಉತ್ತಮವಾದಂತಹ ಒಂದು ವೇದಿಕೆಯ ನಿರ್ಮಾಣ ಆಗಿದೆ ಇವತ್ತು. ಇದು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ತಲುಪುವಂತಹ ಒಂದು ಕೀರ್ತಿಯ ಪತಾಕೆ ನಿಮಗೆ, ನಿಮ್ಮ ಇವತ್ತಿನ ಈ ಸದಸ್ಯರಿಗೂ ಹಾಗೂ ಎಲ್ಲ ಕಲಾವಿದರ ಭಾಗಕ್ಕೆ ಸೇರಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕಲಾವಿದರ ವೇದಿಕೆ ವಿರಾಜಪೇಟೆ ಇದು ಇವತ್ತು ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡಿದೆ. ಈ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ, ಈ ವೇದಿಕೆಯನ್ನ ಕಟ್ಟಿ ಬೆಳೆಸಲಿರುವ ಮತ್ತು ಇದನ್ನ ಹುಟ್ಟು ಹಾಕಿರುವಂತಹ ಎಂ ಪಿ ಪುಷ್ಪಲತಾ ಶಿವಪ್ಪ ಅವರೇ, ಈಗ ತಾನೇ ಉದ್ಘಾಟನೆಯನ್ನ ಮಾಡಿ ತೆರಳಿರುವಂತಹ ದೇಚಮ್ಮ ಕಾಳಪ್ಪ ಅವರೇ, ಹಾಗೆ ವಿರಾಜಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಕಾರ್ಯದರ್ಶಿಯಾಗಿರುವಂತಹ ಎಚ್ ಜಿ ಸಾವಿತ್ರಿಯವರೇ, ಹಾಗೂ ಈ ವೇದಿಕೆಯನ್ನ ಹುಟ್ಟು ಹಾಕಲಿಕ್ಕೆ ಶಿವಪ್ಪ ಪುಷ್ಪಲತಾ ಶಿವಪ್ಪ ಅವರೊಂದಿಗೆ ಕೈ ಜೋಡಿಸಿದಂತಹ ನಳಿನಾಕ್ಷಿ ಮೇಡಮ್, ಹಾಗೆ ವಿಮಲಾ ದಶರಥ ಅವರೇ, ರಚಿತಾ ಕಾರ್ಯಪ್ಪ ಅವರೇ, ಕೆ ಟಿ ವಾತ್ಸಲ್ಯ ಅವರೇ, ಸೋಮೇಂದ್ರ ಕೌಶಲ್ಯ ಅವರೇ, ಹಾಗೂ ಇಂದಿನ ಈ ಕವಿಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಕವಿಗಳೇ, ಅವರೊಂದಿಗೆ ಅವರಿಗೆ ಸಹಕಾರವನ್ನ ನೀಡ್ತಾ ಇರುವಂತಹ ಪುರುಷ ಶ್ರೇಷ್ಠರೇ. ಯಾಕೆಂತ ಹೇಳಿದ್ರೆ ಮಹಿಳೆಯರು ಯಾವ ಕಾರ್ಯಕ್ರಮಕ್ಕೆ ಬರಬೇಕಾದ್ರೂ ಪುರುಷರ ಬೆಂಬಲ ಸಹಾಯ ಬೇಕೇ ಬೇಕು. ಹಾಗೂ ಪತ್ರಕರ್ತ ಮಿತ್ರರೇ, ಹಿಂದೆಯೇ ಪ್ರಾರಂಭ ಆಗಬೇಕಿತ್ತು, ಪರವಾಗಿಲ್ಲ, ಈಗ ಆರಂಭ ಆಗಿದೆ. ಇದು ಎಲ್ಲರನ್ನ ಒಂದುಗೂಡಿಸಿ ಬೆಳೆಸುವಂತಹ ವೇದಿಕೆಯಾಗಲಿ ಅಂತ ಹೇಳಿ ಮೊದಲು ನಾನು ಹಾರೈಸ್ತೇನೆ.
ಆಗಮಿಸಿ ತಮ್ಮ ಅಧ್ಯಕ್ಷ ನುಡಿಗಳನ್ನು ಆಡಿದಂತಹ ಶ್ರೀಮತಿ ಡಾಕ್ಟರ್ ಮುಲ್ಲೆಂಗಡ ರೇವತಿ ಪೂವಯ್ಯ ಇವರಿಗೆ ಧನ್ಯವಾದಗಳು.